ನಮಸ್ಕಾರ, ನಾವು ಎಸ್ ಎಚ್ ಜಿ ಪ್ರೊಫೈಲ್ನಲ್ಲಿ ಆಫೀಸ್ ಬೇರರ್ಸ್ ಪೇಜಿಗೆ ಬಂದಿದ್ದೀವಿ. ಇಲ್ಲಿ ನೀವು ಮೂರು ಜನರ ಹೆಸರನ್ನು ಕಾಣ್ತಾ ಇದ್ದೀರಿ, ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಷರರ್. ಈ S H G migrate S H G ಆಗಿರುವ ಕಾರಣ ಇಲ್ಲಿ ನಾವು ಇವರನ್ನು ಈ ಲಿಸ್ಟನ್ನು ಕಾಣಿಸ್ತೀವಿ. ಒಂದು ವೇಳೆ ನಾ ಇದು ಹೊಸ ಎಸ್ ಎಚ್ ಜಿ ಆಗಿದ್ದರೆ ಇಲ್ಲಿ ನಾವು ಆಫೀಸ್ ಬೇರರ್ಸ್ ಪೇಜನ್ನು ಕಾಣೋದಿಲ್ಲ. ಆಗ ನಾವು ಏನು ಮಾಡಬೇಕು ಅಂದರೆ, ಸದಸ್ಯರ ಪ್ರೊಫೈಲ್ಗೆ ಹೋಗಿ ಮೋರ್ ಡೀಟೇಲ್ಸಲ್ಲಿ ಆ ಮೆಂಬರನ್ನು ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ ಅಂತ ಅಲ್ಲಿ ಆಯ್ಕೆ ಮಾಡಿ ಅವ್ರನ್ನ ಸಿಗ್ನೇಟ್ರಿ ಕೊಡಬೇಕಾಗತ್ತೆ. ಆಗ ಇಲ್ಲಿ ನಾವು ಆಫೀಸ್ ಬೇರರ್ಸಲ್ಲಿ ಅವರನ್ನು ಕಾಣಬಹುದು. ಈಗ ಇಲ್ಲಿ ಇರುವ ಮೂರು ಜನರಲ್ಲಿ ಯಾರನ್ನಾದರೂ ಇನ್ಯಾಕ್ಟಿವ್ ಮಾಡಬೇಕು ಅಥವಾ ಬದಲಾವಣೆ ಮಾಡಬೇಕು ಅಂತ ಹೇಳಿದರೆ ಇಲ್ಲಿ ಎಡಿಟ್ ಅಂತ ಆಪ್ಷನ್ನ ಕಾಣ್ತಾ ಇದ್ದೀವಿ. ಆ ಎಡಿಟ್ ಆಪ್ಷನ್ಗೆ ಹೋದರೆ ಇಲ್ಲಿ ಸ್ಟೇಟಸಲ್ಲಿ ನಾವು ಇನ್ಯಾಕ್ಟಿವ್ ಅಂತ ಸೆಲೆಕ್ಟ್ ಮಾಡಬೇಕು. ಆಗ ಫ್ರಮ್ ಡೇಟಿಂದ ಟು ಡೇಟ್, ಇವತ್ತಿನ ನಾವು ಯಾವಾಗ ಮಾಡ್ತಾ ಇದ್ದೀವಿ ಆವತ್ತಿನ ಡೇಟ್ ಕಾಣಿಸುತ್ತೆ, ಕರೆಂಟ್ ಡೇಟ್ ಕಾಣಿಸುತ್ತೆ. ಇಲ್ಲಿ ನಾವು ಎಡಿಟ್ ಮಾಡ್ಕೋಬೋದು. ಆ ಸದಸ್ಯರು ಎಲ್ಲಿಯವರೆಗೆ, ಯಾವ ದಿನಾಂಕದವರೆಗೆ ಆ ಪ ಪದಾಧಿಕಾರಿಯಾಗಿದ್ದರು ಅಂತ ಸೆಲೆಕ್ಟ್ ಮಾಡಿ ನಾವು ಸೇವ್ ಮಾಡಬೇಕಾಗತ್ತೆ. ಬಟ್ ಇಲ್ಲಿ ಈ ಸದಸ್ಯರು ಆ್ಯಕ್ಟಿವ್ ಆಗಿರೋ ಕಾರಣ ನಾವು ಆ್ಯಕ್ಟಿವ್ ಅಂತ ಕೊಡ್ತಾ ಇದ್ದೀವಿ. ಕೊಟ್ಟು ಸೇವ್ ಅಂತ ಕೊಟ್ಟರೆ ಈ ಸದಸ್ಯರು ಪದಾಧಿಕಾರಿಯಾಗಿ ಇರ್ತಾರೆ. ನೆಕ್ಸ್ಟ್ I D, ಇಲ್ಲಿ N R L M M I S I ಡಿಯನ್ನು ನಾವು ಕಾಣಬಹುದು. ಈ ಥರ ನಾವು ಸ್ವಸಹಾಯ ಸಂಘದ ಪ್ರೊಫೈಲನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. ಧನ್ಯವಾದಗಳು.